ಸ್ನೇಹಿತರೆ, ಮನಸ್ಸಿನ ಮಾತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಪ್ರತಿಯೊಂದು ಮನುಷ್ಯನಿಗೂ ಕೂಡ ಸಾಕಷ್ಟು ತನ್ನದೇ ಆದ ಆಕಾಂಕ್ಷೆಗಳು, ಕನಸುಗಳು ಇದ್ದೇ ಇರುತ್ತೆ. ಆದ್ರೆ ಈ ಆಕಾಂಕ್ಷೆ ಕನಸುಗಳನ್ನ ಒಂದು ನೆರವೇರಿಸ್ಕೊಳ್ಳೋಕ್ಕಿಂತ ಮೊದಲು ಮನುಷ್ಯ ಆಲೋಚನೆ ಮಾಡೋದೇನಂದ್ರೆ, ಯಾರಾದ್ರೂ ಏನಾದ್ರೂ ಅನ್ಕೊಂಡ್ಬಿಟ್ರೆ ಅಂತ. ಎಷ್ಟೋ ಜನ ತಮ್ದೆಷ್ಟೋ ಕನಸುಗಳನ್ನ ಯಾರಾದ್ರೂ ಏನಾದ್ರೂ ಅನ್ಕೊಂಡ್ಬಿಟ್ರೆ ಅನ್ನೋ ಒಂದು ಕಾರಣದಿಂದಾಗಿ ಮೆಟ್ಟಿ ನಿಂತ್ಬಿಟ್ಟಿದ್ದಾರೆ, ಅಥವಾ ಎಷ್ಟೋ ಜನ ಮರ್ತೇ ಬಿಟ್ಟಿದ್ದಾರೆ, ನಂದೊಂದು ಕನಸಿತ್ತು ಅನ್ನೋದನ್ನೇ ಮರ್ತು ಬಿಟ್ಟಿದ್ದಾರೆ. ಯಾಕೆಂದ್ರೆ ಕಾರಣ ಇಷ್ಟ, ಯಾರಾದ್ರೂ ಏನಾದ್ರೂ ಅನ್ಕೊಂಡ್ಬಿಟ್ರೆ, ನಾನ್ ಮಾಡೋ ಕೆಲಸದಲ್ಲಿ ನನಗೆ ಅದರಿಂದ ಸಕ್ಸಸ್ ಕಾಣದೇ ಇದ್ರೆ, ನಾನೇನಾದ್ರೂ ಅದರಲ್ಲಿ ಸೋತ್ ಬಿಟ್ರೆ ಆಗ ನನ್ನ ಬಗ್ಗೆ ಮಾತಾಡ್ಕೊಂತಾರೆ, ಯಾರಾದ್ರೂ ಏನಾದ್ರೂ ಅನ್ಕೊಂಡ್ಬಿಡ್ತಾರೆ. ಈ ಒಂದು ಗೊಂದಲದಲ್ಲಿ ತಮ್ಮ ಕನಸುಗಳನ್ನೇ ಮೆಟ್ಟಿ ನಿಂತ್ಬಿಟ್ಟಿರ್ತಾರೆ. ಈ ಯಾರಾದ್ರೂ ಅನ್ನೋರಿಗೆ ತಮ್ಮಕ್ಕಿಂತ ಜಾಸ್ತಿನೇ ಒಂದು ಹೆಚ್ಚಿನ ಪ್ರಾಮುಖ್ಯತೆಯನ್ನ ಈ ಯಾರಾದ್ರೂ ಅನ್ನೋರಿಗೆ ಕೊಟ್ಬಿಡ್ತಾರೆ. ಸೊ ನೀವು ಮಾಡೋ ಕೆಲಸ ಸರಿಯಾಗಿದೆ ಅಂತಿದ್ರೆ, ನೀವು ಮಾಡೋ ಕೆಲಸ ನಿಮಗೆ ಒಂದು ಜನ್ಮ ಕೊಟ್ಟಂತಹ ತಂದೆ ತಾಯಿ ಇರಬಹುದು, ಅಥವಾ ನಿಮ್ಮ ಒಂದು ನಿಮಗೆ ಒಂದು ಜೀವನವನ್ನ ಕೊಡುವಂತಹ ಒಂದು ಸಂಗಾತಿ ಇರಬಹುದು, ಅವರ ಒಪ್ಪಿಗೆ ಇದೆ ಅಂತ ಅನ್ಸಿದ್ರೆ ಈ ಯಾರಾದ್ರೂ ಅನ್ನೋರನ್ನ ಮರೆತ್ ಬಿಡಿ. ಮೂರನೇ ವ್ಯಕ್ತಿಗಳನ್ನ ಮೂಟೆ ಕಟ್ಟು ಮೂಲೆಯಲ್ಲಿಟ್ಬಿಡಿ. ಸೊ ಈ ಮೂರನೇ ವ್ಯಕ್ತಿಗಳಿಂದಾಗಿ ನಿಮ್ಮ ಕನಸುಗಳನ್ನ ನೀವೇ ಮೆಟ್ಟಿ ನಿಂತಾ ಇರ್ತೀರ. ಯಾಕೆಂದ್ರೆ ನಿಮ್ಗೂ ಕೂಡ ಒಂದೇ ಲೈಫ್ ಇರುತ್ತೆ. ಅದರಿಂದ ನಿಮಗೆ ಸಾಕಷ್ಟು ಅವಕಾಶಗಳು ಮತ್ತೆ ಮತ್ತೆ ಹುಡುಕಿಕೊಂಡು ಬರಲ್ಲ. ಆದ್ರೆ ಬಂದಿರೋ ಅವಕಾಶಗಳನ್ನ ಉಪಯೋಗಿಸೋಕ್ಕಿಂತ ಮೊದಲು ಆಲೋಚನೆ ಮಾಡೋದು ಯಾರಾದ್ರೂ ಏನಾದ್ರೂ ಅನ್ಕೊಂಡ್ಬಿಟ್ರೆ. ಮೂರನೇ ವ್ಯಕ್ತಿಗಳನ್ನ ಮರೆತ್ಬಿಟ್ಟು ನಾವು ಮಾಡುವಂತಹ ಕೆಲಸಗಳ ಬಗ್ಗೆ ನಾವು ಮೊದಲನೇದಾಗಿ ಪ್ರಿಫರೆನ್ಸ್ ಕೊಡಬೇಕಾಗತ್ತೆ. ನಾವು ಯಾವ ತರ ಒಂದು ನಾವು ಮಾಡೋ ಕೆಲಸದಲ್ಲಿ ಸ್ಟೆಪ್ಗಳನ್ನ ತಗೊಂಡು ಅದರಲ್ಲಿ ಸಕ್ಸಸ್ ಕಾಣಬೇಕು, ಅಥವಾ ಯಾವ ತರ ಒಂದು ಪ್ರಿಪರೇಷನ್ ಮಾಡ್ಕೋಬೇಕು ಅನ್ನೋದನ್ನ ನಾವು ಆಲೋಚನೆ ಮಾಡ್ತಾ ಹೋಗ್ಬೇಕಾಗತ್ತೆ. ಸೊ ನಾವು ಪ್ರತಿಯೊಬ್ಬರೂ ಕೂಡ ಮಾಡಿರೋ ಕೆಲಸಗಳೆಲ್ಲ ಸಕ್ಸಸ್ ಕಾಣಲೇಬೇಕು ಅಂತ ಏನಿಲ್ಲ, ಅದೊಂದು ಪ್ರಯತ್ನ ಆಗಿರುತ್ತೆ. ಆದ್ರೆ ಲೈಫಲ್ಲಿ ನಾವು ಪ್ರಯತ್ನ ಮಾಡೇ ಇಲ್ಲ ಅನ್ನೋದೊಂದು ಕೊರಗು ನಮಗೆ ಉಳಿಯಲ್ಲ. ನಾವು ಮಾಡೋ ಕೆಲಸದಲ್ಲಿ ನಾವೊಂದು ಪ್ರಯತ್ನ ಮಾಡಿದ್ದೀವಿ ಅಂದ್ರೆ ನಮಗೊಂದು ಮನಸ್ಶಾಂತಿ ಇರುತ್ತೆ. ಆದ್ರೆ ಯಾರ್ದೋ ಸಲುವಾಗಿ ಯಾರೋ ಏನೋ ಅನ್ಕೊಂತೀವಿ ಅಂತ ನಾವು ಕೊರಗ್ತಾ ಕೂತ್ಕೊಂಡ್ರೆ ಮುಗಿಯೋದು ಮಾತ್ರ ನಮ್ದೇ ಜೀವನ ಆಗಿರುತ್ತೆ. ಯಾರು ಕೂಡ ನಿಮ್ಮನ್ ಕೇಳಿ ಏನು ಕೆಲಸಗಳನ್ನ ಶುರು ಮಾಡಲ್ಲ ಅಂದ್ಮೇಲೆ ನೀವ್ಯಾಕೆ ಇನ್ಯಾರ್ದೋ ಸಲುವಾಗಿ ಏನೋ ಅನ್ಕೊಂಡ್ಬಿಡ್ತಾರೆ ಅಂತ ಕೊರಗ್ತಾ ಗೊಂದಲದಲ್ಲಿರ್ತೀರಾ? ನೀವು ಮಾಡೋ ಕೆಲಸಗಳ ಬಗ್ಗೆ ನಿಮಗೆ ಒಂದು ಸಂತೃಪ್ತಿ ಇದೆ, ನಿಮ್ಗೆ ಇಷ್ಟ ಇದೆ ಅಂತ ಹೇಳಿದ್ರೆ ನಿಮ್ಮ ಒಂದು ಕ ಖುಷಿಯ ಕೆಲಸಗಳನ್ನ ನಿಶ್ಚಿಂತೆಯಿಂದ ಶುರು ಮಾಡಿ. ನೀವು ಮಾಡೋ ಕೆಲಸಗಳ ಬಗ್ಗೆ ಮೊದಲನೇದಾಗಿ ಪ್ರಿಫರೆನ್ಸ್ ಕೊಡಿ. ಮೂರನೇ ವ್ಯಕ್ತಿಗಳನ್ನ ಕುರುಡರಂತೆ ನೋಡ್ಬಿಡಿ, ಅವ್ರು ಯಾರು ಅಂತಾನೆ ಮರೆತು ಬಿಡಿ. ಆಗ ನೀವು ಮಾಡೋ ಕೆಲಸದಲ್ಲಿ ನೀವು ಯಾವತ್ತಿದ್ರೂ ಸಕ್ಸಸ್ ಕಂಡೇ ಕಾಣ್ತೀರಾ.